Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಸಂಡೇ. ನಾನಿವತ್ತು ವ್ಲಾಗ್ಸ್ನ ನನ್ನ ತಂಗಿ ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಳು ನನ್ನ ತಂಗಿ ಚಿಕ್ಕಮ್ಮನ ಮಗಳು, ಸೋದರ ಮಾವನಿಗೆ ಕೊಟ್ಟಿರೋದು. ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಅವ್ರ ಮನೆಗೆ ಬಂದಿದ್ದೀನಿ. ರೊಟ್ಟಿ ಮಾಡ್ತಾವಳೆ. ಇವತ್ತಿನ ದಿನ ಅವ್ರ ಮನೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಹೇಗಿರುತ್ತೆ ಅಂತ ವಾಚ್ it. ನೋಡಿ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಅಂತ ನನ್ನ ತಂಗಿ ರೊಟ್ಟಿ ಸುಡ್ತವಳೆ. ಇವತ್ತು ಸಂಡೇ, ಹೀಗಾಗಿ ರೊಟ್ಟಿ ಸುಟ್ಟಿ ಏನು ಪಲ್ಯ ಮಾಡ್ತಿದ್ಯಾ?
ಲೇಡೀಸ್ ಫಿಂಗರ್.
ನೀನು ಇಂಗ್ಲೀಷ್ ಮೀಡಿಯಮ್ ಅಂತ ಗೊತ್ತು, ನೀ ಕನ್ನಡದಲ್ಲಿ ಹೇಳು.
ಬೆಂಡೆಕಾಯಿ ಫ್ರೈ.
ಬೆಂಡೆಕಾಯಿ ಪಲ್ಯ ಮಾಡ್ತಾವಳೆ. ಅವಳು ಇಂಗ್ಲೀಷ್ ಮೀಡಿಯಮ್ ಟೀಚರು, ಅದಕ್ಕೆ ಇಂಗ್ಲೀಷಲ್ಲೇ ಹೇಳ್ತಾಳೆ. ನಳಿನಾ ಅಂತ ಅವಳ ಹೆಸರು, ನನ್ನ ತಂಗಿ ಚಿಕ್ಕಮ್ಮನ ಮಗಳು.
ಹಾಯ್.
ಅವಳು ಪ್ರೆಗ್ನೆಂಟು ಇವಾಗ, ಏಯ್ಟ್ ಮಂತ್ಸ್ ರನ್ನಿಂಗ್. ಯಾವ ಥರ ರೊಟ್ಟಿ ಸುಡ್ತಾಳೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಎಳೆಯ ರೊಟ್ಟಿ ಬಳಿತೀವಿ. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಇದು ನನ್ನ ತಂಗಿ ಮಗಳು, ಅವಳ ಮಾತು ಕೇಳಿಸ್ಕೊಳ್ಳಿ ಹಂಗೆ.
ವೇಲಾಗ ಹಂಗೆ ಹಿಡ್ಕೊ ಓಡಾಡ್ತಾ ಇದೆಯಲ್ಲ?
ಟೋಪಿ ಹಾಕೋ.
ಟೋಪಿ ಹಾಕೊಡ್ತೀನಿ ತಡಿ ಮಿಸ, ಫೋಟೋ ಹೊಡ್ಕೊತಿದ್ದೀನಿ.
ಏನು ಹಾಕೋತಾವಳಂತೆ? ಏನು ಮಾಡ್ತಾವಳಂತೆ ನಳಿನಾ?
ಏನ್ ಮಾಡ್ತಿದ್ದೀನಿ?
ತಡಿ ಮಿಸ, ಟೋ ವಿಡಿಯೋ ಹೊಡ್ಕೊತಾ ಇದ್ದೀನಿ.
ಹಾಂ, ವಿಡಿಯೋ ಹೊಡ್ಕೋತಾವಳಂತೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಾ?
ಹ್ಮ್ ಗೊತ್ತಿಲ್ಲ.
ನಿಂಗೆ ಗೊತ್ತಾಯ್ತದಾ? ಹ್ಞೂ ಸುಂದ್ರಿ ವಿಡಿಯೋ ಹೊಡ್ಕೋತಾವಳಂತೆ.
ಅವರಪ್ಪ ಚಾಕ್ಲೇಟ್ ತಂದಿಟ್ಟಿದ್ರು, ನಾನು ಕೊಡಲಿ ಅಂತ ಎಷ್ಟು ನೈಸಾಗಿ ಮಾತಾಡ್ತಾಳೆ.
ನಾನು ಅಮ್ಮಂಗೆ ಕೊಡ್ತೀನಿ.
ಯಾವ ಅಮ್ಮಂಗೆ? ಹಂಗಂದ್ರೆ ಅವ್ರ ಹೆಸರೇನು?
ಅಮ್ಮ.
ನೆನ್ಪಿಟ್ಕೊಂಡ್ಬಿಟ್ಟಿದ್ಯಾ?
ನನ್ನ ಹೆಸರೇ ಅಮ್ಮನಾ? ಲವ್ you ಮಗಳೇ.
Love you, love you too.
Thank you, thank you three.
Love you tea.
ಎಲ್ಲಿ ನೋತೈತೆ ಮಗಳೇ ಗದ್ದ? ಅಲ್ಲಿ ನೋಯ್ತೈತಾ? ಸ್ಕಾರ್ಫ್ ಹಾಕೋ ಮಗಳೇ, ಸ್ಕಾರ್ಫು. ಏನಾಗೈತೆ? ಏನಾಗೈತೆ?
Thanks G B. Thanks you.
ಮುಂದೆ ಬಿದ್ಬಿಡ್ತೀಯ.
ಯಾವ ಡ್ಯಾನ್ಸ್ ಇದು?
ನಾ ಕುಕ್ಕರು.
ನೋಡಿ, ರೊಟ್ಟಿ ಹಾಕ್ತವಳೆ. ಅವಳಿಗೆ ಬಳಿಯಕ್ಕೆ ಬರಲ್ಲ, ಹಂಗಾಗಿ ಸೋಟಲ್ಲಿ ಬಳಿತಾಳೆ. ಆದರೆ ಕೈಲಿ ಬಳಿಯೋ ಥರನೇ ಆಗಿರುತ್ತೆ ತೆಳ್ಳಗೆ.
ರೊಟ್ಟಿ
ಹೀಗೆ ತಟ್ಟೆ ಮುಚ್ಬಿಡೋದು, ಅವಾಗ ಚೆನ್ನಾಗಿ ಎದ್ದೊಳುತ್ತೆ, ಕಚ್ಕೊಳ್ಳಲ್ಲ.
ನೋಡಿ, ರೊಟ್ಟಿ ಎಷ್ಟು ಗರಿಗರಿಯಾಗಿ ಎದ್ದೈತೆ. ಸೋಟಲ್ಲಿ ಹಾಕಿದ್ದು, ಬಟ್ ತೆಳ್ಳಗೆ ಚೆನ್ನಾಗಿ ಆಗ್ತಾಳೆ, ಚೆನ್ನಾಗಿರುತ್ತೆ ಟೇಸ್ಟ್.
ರೊಟ್ಟಿ ಕೊಟ್ಟವಳೆ, ಬೆಂಡೆಕಾಯಿ ಪಲ್ಯ ಟೇಸ್ಟ್ ಹೆಂಗೈತೆ ಅಂತ ತಿಂದ್ಬಿಟ್ಟೆ.
ಜಿ ಎಸ್ ಶಿವರುದ್ರಪ್ಪ.
ಸೂಪರ್, ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ನಮ್ಮ ಮನೆಗೆ ಬಂದಿದ್ಲು. ಸೊ ನಾನು ಪ್ರೆಗ್ನೆಂಟು, ಬಟ್ಟೆ ಒಗೆಯೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವಳ ಕೈಲಿ ಒಗಿಸ್ತಾ ಇದ್ದೀನಿ. ಪಾಪ ಬೆಳಗ್ಗೆ ಫ್ರೆಶ್ ಆಗಿ ಬಂದು ಬ್ಲಾಗ್ ಮಾಡಿದ್ಲು.
ಒಗ್ಗಿಸ್ತಾ ಇಲ್ಲ ಪಾಪ, ಅವಳೇ ಒಗ್ಗಿಸ್ತಾ ಇಲ್ಲ, ನಾನೇ ಒಗಿತಾ ಇದ್ದೀನಿ. ಅನ್ಕೊಂಡು ಕಷ್ಟ ನೋಡ್ನಂತೆ
ಬ್ಲಾ ಪಾಪ ಬೆಳಗ್ಗೆ ಫ್ರೆಶ್
ಪಾಪ ಅವಳೇ ಒಪ್ಕೊತಿದ್ಲು. ಇಲ್ಲಿ ಕುತ್ಕೊಂಡು ಅವ್ಳ ಕೈ ಒಗ್ಯಕ್ಕಾಗಲ್ಲ.
ಒಗೆಯೋಕ್ಕಾಗಲ್ಲ. ಸೊ ಏಯ್ಟ್ ಮಂತ್ಸ್ ನಾವು, ಅದಕ್ಕೆ ಅವಳ ಕೈಲಿ ಒಗಿಸ್ತಾ ಇದ್ದೀನಿ. ಸಾರಿ ಸೀಸ್.
ನೀನೇ ಇಟ್ಕೋ, ಜಾಗ ಇಲ್ಲ.
ನಂಗೆ ಗೊತ್ತಿಲ್ಲದೆ ಮಾಡಿರೋದು. Thank you Nalina.
ಇನ್ನೊಂದು ವಿಷಯ ಫ್ರೆಂಡ್ಸ್, ಹೊಸ ಚಾನಲ್ ಓಪನ್ ಮಾಡಿದ್ದಾಳೆ ನನ್ನ ಅಕ್ಕ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅವಳದ್ದೇನೇ ತಪ್ಪಿದ್ರೂ ಹೇಳಿ ತಿದ್ಕೊತಾಳೆ. ಸೊ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.
ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಹೋಗ್ಲಿ ಅಂತ ನಾನು ನೈಸ್ ಮಾಡ್ತಾವಳೆ, ಹಿಂಗೆ ಚೆನ್ನಾಗಿ ಮಾತಾಡ್ತಾಳೆ.
ಅಲ್ವಾ?
ಬಾ.
ಎಲ್ಲಿಗೆ? ಯಾಕೆ? ಏನು ಗಾಯ ಏನಾಗಿಲ್ಲ ಹೇಳು ಮಗಳು.
ಗಾಳಿ ತೋರ್ಸು.
ನೀನೇ ಕಾಲು ಎಲ್ಲ ಆಗೈತಲ್ಲ, ಗಾಯ ಏನಾಗಿಲ್ಲ? ಎಲ್ಲ ಆಗೈತೆ, ಎಲ್ಲ ಆಗೈತೆ, ಆಗಿಲ್ಲ.
ಆಕಾಶ.
ಏನು ಇಲ್ಲ ನೋಡು.
ಕಡಸ.
ಹಾ, ಇಲ್ಲ, ಆಗಿಲ್ಲ. ಗಾಯ ಎಲ್ಲ ಆಗೈತೆ, ಕಾಣಿಸುತ್ತೆ. ಎಲ್ಲ ಗಾಯ ಆಗಿದೆ, ಕಾಣಿಸಲ್ವಾ?
Nail polish.
Nail ಪಾಲಿಶಾ? ಹಾ,
ನೋಡ್ ಪೊಲೀಸರು ಈಗ ಹಾಕೊಂಡಿದ್ದು.
ಹ್ಞೂ, ನೈಲ್ ಪಾಲಿಶ್. ನಾನು ಬಂದಿದ್ದೀನಿ ತಾನೇ ನಿಮ್ಮ ಮನೆಗೆ, ಮತ್ತು ನನ್ನ ಜೊತೆ ಇರ್ಬೇಕು ತಾನೆ? ನಿಮ್ಮ ಮೇಲೋಗಿ ಯಾವಾಗಲೂ ಆಟ ಆಡ್ತೀಯ ತಾನೆ? ಮತ್ತೆ ಯಾಕೆ ಹೋಗು, ಆಯ್ತು, ನಾನು ಹೋಗ್ತೀನಿ. ಏ ಬಾರೆ ಹೋಗೋಣ ನಾವೇ ಇಲ್ಲ.
ಬಾಯ್ ಸಾನ, ಬಾಯ್.
ಹೋಗಿ ಮೇಲೆ ಹೋಗಿ ಆಟ ಆಡು.
ನೀನು ಬೇಡ ನನಗೆ,
ಏನು ಮಾಡ್ತಿದ್ದೆ ಸನ ಮೇಲೆ?
ನೀನು ಬೇಡ ನನಗೆ, ಬಿಡು ಕೈ. ಬೇಡ ನೀನು, ನೀನು ನಂಗೆ ಬೇಡ. ಅಪ್ಪ ಎಲ್ಲಿಗೆ ಹೋಗ್ಬೇಕು ಇವಾಗ? ಕುಣ್ಕೊ ಕುಣ್ಕೊ ಬಂದ್ಬಿಟ್ಟಲ್ಲ. ನಮ್ಮ ಮನೆಗೆ ಹೋಗ, ನಮ್ಮ ಮನೆಗೆ ಹೋಗೋಣ, ಅತ್ತೆ ಮನೆಗೆ ಹೋಗೋಣ, ಅತ್ತೆ ಮನೆಗೆ, ಶಾಂತತ್ತೆ ಮನೆಗೆ ಹೋಗೋಣ. ನಿಮ್ಮಪ್ಪ ಇಲ್ಲ. ಹ್ಞೂ ಹೋಗು. ನೀವು ಅಳ್ಳಾಗೋಯ್ತ ಎಲ್ಲ ಆಚೆ ಹೋಗೈತೆ. ಹೋಗು. ಅಮ್ಮ,
ಹಾಯ್.
ಇವಾಗ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮನೇಲೇ ಕೂತು ಕೂತು ಬೋರ್ ಆಗ್ತಿತ್ತು, ಅದಕ್ಕಾಗಿ ಹೀಗೆ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು, ಹೋಗ್ತಾ ಇದ್ದೆ. ನೀವು ಜಾಯ್ನ್ ಆಗಿ ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ.
ನೀನ್ ಯಾಕೆ ಬರ್ತಾ ಇದ್ದಿ ಬೈಲಿ? ನೀನ್ ಯಾಕೆ ಬರ್ತಾ ಇದ್ದಿ?
ಹೋಗು ಅತ್ತೆ ಅಂದಲ್ಲ.
ಬೈ ಬೈ. ನೀನ್ ಯಾಕೆ ಬರ್ತಾ ಇದ್ದಿ ನಮ್ಮ ಮನೆಗೆ? ಹಾ, ನೀನ್ ಯಾಕೆ ಬರ್ತಾ ಇದ್ದಿ ನಮ್ಮ ಮನೆಗೆ? ಇಲ್ಲ ಇಲ್ಲಿ, ಇಲ್ಲ ಇಲ್ಲಿ, ಅಕ್ಕ ಫೋಟೋ ತೆಗಿತಾರೆ ನೋಡಿ. ಬಾಯ್.
ಫೋಟೋ ಅಲ್ಲ, ವಿಡಿಯೋ ವಿಡಿಯೋ ಫ್ರೆಂಡ್ಸ್. ಇದು ನಮ್ಮ ಚಿಕ್ಕಮ್ಮ.
ಹಾಯ್. ನೆಟಿ ಕೊಟ್ಟು ತೆಗಿತಾರ.
ನೈಟಿ ಮುಖ್ಯ ಅಲ್ಲ, ಬ್ಲಾಗ್ ಮುಖ್ಯ.
ಏನ್ ಬೇಕು
ನಡಿ ಮುಂದೆ ನಡಿ.
ನಿನ್ಗೆ? ಹಾ, ಮನೇಲಿ ಬಾರ ಅಂದ್ರೆ ಯಾಕೆ ಬರ್ಲಿಲ್ಲ ನೀನು? ಹಾ ಅಮ್ಮ, ಯಾಕೆ ಬರ್ಲಿಲ್ಲ ನೀನು?
ಅವ್ರ ಅಪ್ಪನ ಹತ್ರ ಹೇಳ್ತಾವಳೆ, ನಾನು ಶಾಂತತೆ ಮನೆಗೆ ಹೋಗ್ತೀನಪ್ಪ, ತಗೋಪ್ಪ ನಿನ್ನ ಫೋನು, ನಾನು ಫೋನ್ ನೋಡಲ್ಲ,
ಏನಂತ ಅಮ್ಮ, ಯಾಕೆ ಬರ್ಲಿಲ್ಲ ನೀನು? ಅತ್ತೆ ಮನೆಗೆ ಹೋಗ್ಬೇಕು ಅಂದ? ಎಲ್ಲಿ ಸಚಿನ್ ಮಾಮ? ಹಾ, ಸಾಕ್ ಬಿಡೆ.
ಬಿಡಲ್ಲ.
ಅಯ್ಯ.
ನಾಚ್ಕೊತೈತೆ ನಮ್ಮ ಆಂಟಿ. ಎಲ್ಲ ಚಿನ್ನು ಚಿನ್ನು ಇಲ್ವಾ? ಎಂಡ್ ಮಾಡ್ತೀನಿ. ನಮ್ಮ ಚಿಕ್ಕಮ್ಮನ ಮನೆಗೆ ಬಂದೀನಿ. ಇದ್ರ ನೆಕ್ಸ್ಟ್ ಬ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಆಯಿತಾ, ಇಲ್ಲಿ ಹೆಂಗೆ ಹೆಂಗಿದ್ದೆ ಅಂತ. ಸ್ವಲ್ಪ ನಾನು ನಮ್ಮ ಚಿಕ್ಕಮ್ಮ ಒಂದೇ ಥರ ಇದೀವಲ್ವ ನೋಡೋಕ್ಕೆ. ಎಲ್ಲರೂ ಹಂಗೆ ಹೇಳ್ತಾರೆ ನಮ್ಮ ಮನೆಯಲ್ಲಿ, ನೀ ಶಾಂತನ್ ಥರ ಇದೆಯಾ, ಶಾಂತನ್ ಥರ ಇದೆಯಾ ಅಂತ. ಜಾಸ್ತಿ ಕ್ಲೋಸ್ ಆಗಿರೋದು ಈ ಚಿಕ್ಕಮ್ಮನ ಹತ್ರನೇ ನಾನು. ಇದು ನೆಕ್ಸ್ಟ್ ಬ್ಲಾಗ್ನ ನಾನು ಇಲ್ಲಿ ಹೆಂಗಿರ್ತೀನಿ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕೆಂದರೆ ಬ್ಲಾ ಜಾಸ್ತಿ ಲಾಂಗ್ ಆಗಿಬಿಡುತ್ತೆ ವೀಡಿಯೋ, ಅದಕ್ಕೋಸ್ಕರ. ಎಲ್ಲರಿಗೂ ಬಾಯ್, ಮತ್ತೆ ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋ ಜೊತೆಗೆ. ಬಾಯ್ ಚಿನಿ, ಬಾಯ್ ಮಾಡು, ಬಾಯ್. ನನ್ನ ತಂಗಿ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ. Okay friends, bye.